ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ನಿಮ್ಗೆ ಏನಪ್ಪ ಹೇಳ್ಕೊಡ್ತಾ ಇದ್ದೀನಿ ಅಂದರೆ ಲೈನಿಂಗ್ ಬ್ಲೌಸ್ನ ಹೇಳ್ಕೊಡ್ತಾ ಇದ್ದೀನಿ. ಪ್ಲೈನ್ ಬ್ಲೌಸ್ ಎಲ್ಲ ಹೇಳ್ಕೊಟ್ಟಿದ್ದೆ ಅಲ್ಲ, ತುಂಬ ಜನ ಮ್ಯಾಮ್ ನಮ್ಗೆ ಅರ್ಥ ಆಗಿದೆ, ಹೊಲಿತಾ ಇದ್ವಿ, thank you ಅಂತ ತುಂಬ ಜನ ಹೇಳಿದ್ದೀರಾ. ಓಕೆ, ನೆಕ್ಸ್ಟು ಅದಾದಮೇಲೆ ಸ್ಯಾರಿ ಡ್ರಾಪಿಂಗ್ ಹೇಳ್ಕೊಟ್ಟಿದ್ದೀವಿ, ಅದಾದಮೇಲೆ ಕುಚ್ ಕ್ಲಾಸ್ ಹೇಳ್ಕೊಟ್ಟಿದ್ದೀವಿ, ಕುಚ್ಚಿನ ಒಂದು 2-3 ಡಿಸೈನ್ಸ್ ಕೂಡ ಹೇಳ್ಕೊಡ್ತೀನಿ. ಇವತ್ತು ಬಂದು ನಾನು ನಿಮಗೆ ಲೈನಿಂಗ್ ಬ್ಲೌಸ್ನ ಹೇಳ್ಕೊಡ್ತಾ ಇದ್ದೀನಿ, ಕಟಿಂಗು ಮತ್ತು ಸ್ಟಿಚಿಂಗು. ಇವತ್ತಿನ ಕ್ಲಾಸಲ್ಲಿ ಪೂರ್ತಿ ಕಟಿಂಗ್ ಕ್ಲಾಸ್ ಇರುತ್ತೆ, ನಾಳೆ ಕ್ಲಾಸಲ್ಲಿ ಸ್ಟಿಚಿಂಗ್ ಇರುತ್ತೆ. ಓಕೆನಾ? ಓಕೆ, ಯಾವ ಸೈಜಿಂದ ಹೇಳ್ಕೊಡೋಣಪ್ಪ ಅಂತಂದರೆ, ಈಗ ನಾರ್ಮಲ್ ಸೈಜಿಂದು ತುಂಬ ಸಲ ಹೇಳಿದ್ದೀನಿ. ಭುವನ್ tailoring ಕ್ಲಾಸಲ್ಲಂತೂ ಡಿಸೈನ್ ಕ್ಲಾಸ್, ಡಿಸೈನು ಮತ್ತೊಂದು ಪ್ರತಿ ಒಂದನ್ನು ಕೂಡ ನಾನು ಕಾಮನ್ ಸೈಜ್ ಅಂದರೆ ರೆಡಿ ಚೆಸ್ಟ್ ಬಂದು 9 ಇರುತ್ತೆ, 44, 34, 36 ಆ ಥರದ್ದೆಲ್ಲ ಹೇಳ್ಕೊಟ್ಟಿದ್ದೀನಿ. ಈ ಸಲ ಬಂದು 42 ಸೈಜಿಂದ ಹೇಳ್ಕೊಡ್ತಾ ಇದ್ದೀನಿ. ಈ ಥರದವರು ತುಂಬ ಜನ, ಅಂದರೆ ಈ ಸೈಜವರು ತುಂಬ ಜನ ಹೇಳ್ತಾರೆ, ಹಾಗಾಗಿ ಕೇಳ್ತಾನೆ ಇದ್ರು. ಭುವನ್ tailoring ಕ್ಲಾಸಲ್ಲಿ ಒಂದು 2 ವಿಡಿಯೋ ಅಷ್ಟೇ ಹಾಕಿರೋದು. ಇವಾಗ ನಾನು ಹಾಕಿದ್ದೀನಿ 42 ಸೈಜ್ದು. ನೀಟಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ಪ್ರತಿಯೊಂದು ಕಟಿಂಗು ಸ್ಟಿಚಿಂಗು 1 by 1 ಹಾಕ್ತೀನಿ. ಇವತ್ತು ಪೂರ್ತಿ ಕಟಿಂಗ್ ಇರುತ್ತೆ, ನಾಳೆ ಪೂರ್ತಿ ಸ್ಟಿಚಿಂಗ್ ಇರುತ್ತೆ. ಓಕೆನಾ? ಎಲ್ಲಿ ಯಾವ್ದು ತಗೋಬೇಕು, ಯಾವ್ದು ಮೈನಸ್ ಮಾಡಬೇಕು, ಮತ್ತು chest, neck, shoulder, armhole side ಎಷ್ಟು ತಗೋಬೇಕು ಅನ್ನೋದು ಕೂಡ ಡೀಟೇಲಾಗಿ ಹೇಳ್ತೀನಿ, ನೋಡಿಕೊಂಡು ಕಲ್ತ್ಕೊಳ್ಳಿ ಆಯಿತಾ. ನಿಮ್ಗೆ ಯಾರಾದರೂ ಕಸ್ಟಮರ್, ಯಾವ ಸೈಜ್ ಅವ್ರು ಯಾರಾದರೂ ಕಸ್ಟಮರ್ ಬಂದರೆ ಹೊಲಿಯೋಕ್ಕೆ ಕೂಡ ಬೇಕಾಗತ್ತೆ. ನೋಟ್ ಮಾಡಿ ಇಟ್ಕೊಳ್ಳಿ. ಮೇಯ್ನು ನೆಕ್ಕು, ಶೋಲ್ಡ್ರು, ಹಾರ್ಮೋಲ್ ಸೈಡ್ನ ನೋಟ್ ಮಾಡಿ ಇಟ್ಕೊಳ್ಳಿ. ಅದೊಂದು ಬಂತು ಅಂದರೆ ಸಾಕು, ನಿಮ್ಮ ಬ್ಲೌಸೇ ಪ್ರಾಬ್ಲಮ್ ಬರಲ್ಲ, ಕರೆಕ್ಟಾಗಿ ಬರುತ್ತೆ. ತುಂಬ ಜನ ತಪ್ಪು ಮಾಡೋದನ್ನೇ ಹಾರ್ಮೋಲ್ ಸೈಡಲ್ಲಿ ತುಂಬ ಜನ ತಪ್ಪು ಮಾಡ್ತಾರೆ. ಇದನ್ನು ಫಾಲೋ ಮಾಡಿ ಕರೆಕ್ಟಾಗಿ ಬರುತ್ತೆ. ಓಕೆನಾ? ಟೋಟಲ್ ಬಂದು ನಾನು 1.25 ಮೀಟ್ರ್ ತೊಗೊಂಡಿದ್ದೀನಿ. ನೀವು ಸ್ಟಾರ್ಟಿಂಗಲ್ಲಿ ಇವ್ರಿಗೆ 1.25 ಮೀಟ್ರ್ ಬೇಕು, ಯಾವುದೇ ಅಟ್ಯಾಚಿಂಗ್ ಬಂದಿಲ್ಲ. 1.5 ಮೀಟ್ರ್ ತೊಗೊಂಡ್ಬಿಟ್ರೆ ನಿಮ್ಗೆ ಕರೆಕ್ಟಾಗಿ ಬರುತ್ತೆ. ಓಕೆನಾ? ಇದನ್ನ ತೊಗೊಂಡು ಈ ರೀತಿ ಫೋಲ್ಡಿಂಗ್ನ ಮಾಡ್ಕೊಳ್ಳಿ. ಏನಾದರೂ ಯಾಚಕೊಚ ಇತ್ತು ಅಂದರೆ ಒಂದೇ ಸಮಕ್ಕೆ ನೀವು ಮಾರ್ಕ್ ಹಾಕ್ರುವಂತೆ ಈ ರೀತಿ ಮಡಿಸ್ಕೊಳ್ಳಿ. ಅಳತೆ ಬ್ಲೌಸ್ ತಗೊಳ್ಳಿ, ಅಳತೆ ಬ್ಲೌಸ್ನ ಎಲ್ಲ ಉಲ್ಟಾ ಮಾಡ್ಕೊಳ್ಳಿ ಆಯಿತಾ. ಉಲ್ಟಾ ಮಾಡಿಕೊಂಡು ಫಸ್ಟ್ ಒನ್ ಯಾವುದು, ಚೆಸ್ಟ್ ಮೆಜರ್ಮೆಂಟ್, ಎದೆಯ ಸುತ್ತಳತೆ, ಹಾಗೆ ನೋಟ್ ಕೂಡ ಮಾಡ್ಕೊಳ್ಳಿ ಆಯಿತಾ. ಫಸ್ಟ್ ಒನ್ ಬಂದು ಚೆಸ್ಟ್ ಮೆಜರ್ಮೆಂಟ್, ಎದೆಯ ಸುತ್ತಳತೆ. ರೆಡಿ ಬಂದು ಎಷ್ಟಪ್ಪ ಇದೆ, 10.5 ಇದೆ, ಕಾಣಿಸ್ತಾ ಇದೆಯಲ್ಲ? ರೆಡಿ ಬಂದು 10.5 ಇಂಚಿದೆ. ಅದಕ್ಕೆ ನಾವು 2 ಇಂಚಸ್ ಆ್ಯಡ್ ಮಾಡ್ಕೋಬೇಕು, 2 ಇಂಚು ಆ್ಯಡ್ ಮಾಡ್ಕೋಬೇಕು. ಅಂದರೆ 12.5. ಇವರು ಕಚ್ಚಾ ಜಾಸ್ತಿ ಬಿಡೋಕೆ ಹೇಳಿದ್ದಾರೆ, ಇನ್ನೊಂದು ಅರ್ಧ ಇಂಚು, ಟೋಟಲ್ಲು 2.5 ಇಂಚಿನ ಕಚ್ಚನ ಬಿಡ್ತಾ ಇದ್ದೀವಿ. ಇವ್ರು ಬಿಡೋಕೆ ಹೇಳಿದ್ದಾರೆ ಅನ್ನೋ ಕಾರಣಕ್ಕೆ, ಇಲ್ಲ ಅಂದರೆ 2 ಇಂಚ್ ಬಿಟ್ಟರೆ ಸಾಕಾಗತ್ತೆ. ಓಕೆ, ಟೋಟಲ್ ಎಷ್ಟಾಯಿತು, 13 ಇಂಚಿಗೆ ನಾವು ಬಟ್ಟೆನ ಫೋಲ್ಡಿಂಗ್ನ ಮಾಡ್ಕೋಬೇಕು. 3 ಕಡೆ ತಗೊಳ್ಳಿ, ಇಲ್ಲೊಂದು ಕಡೆ ಇದು ಕ್ರಾಸ್ ಕ್ರಾಸಿಗಿದೆ. ಈ ರೀತಿ ಬಟ್ಟೆನ ಫೋಲ್ಡ್ ಮಾಡಿಕೊಂಡು ಇಲ್ಲೊಂದು ಹತ್ರ, ಆಮೇಲೆ ಸೆಂಟ್ರಲ್ಲಿ ಕಚ್ಚ ತುಂಬಾ ಜಾಸ್ತಿನೂ ಬಿಡಬೇಡಿ, ತುಂಬ ಜಾಸ್ತಿ ಬಿಟ್ಟರೆ ಕೆಲವು ಎಲ್ಲ ಲೂಸ್ ಲೂಸ್ ಬರುತ್ತೆ. ಮೀಡಿಯಂ ಒಂದು 2 ಅಥವಾ 2.5 ಬಿಟ್ಟರೆ ಸಾಕು. ಕಟಿಂಗ್ ಆಯ್ತಲ್ವಾ? ಇವಾಗ ಈ ರೀತಿ ಹಾಕ್ಕೊಳ್ಳೋಣ. ನೆಕ್ಸ್ಟು ಬೆನ್ನಿನ ಉದ್ದ, ಬ್ಯಾಕ್ ಲೆಂತ್, ಭುಜದಿಂದ ಕೆಳಭಾಗ ಎಷ್ಟಿದೆ? ಟೋಟಲ್ಲು 16 ಇಂಚಿದೆ. ಓಕೆನಾ? ಟೋಟಲ್ ಬಂದು ಉದ್ದ ಬಂದು 16 ಇದೆ. ನಾವು ಲೈನಿಂಗ್ ಬ್ಲೌಸ್ ಆಗಿರೋದಕ್ಕೆ ನಾವು 1 ಇಂಚು ಎಕ್ಸ್ಟ್ರಾ ತಗೊಳ್ಳೋಣ, ಅಂದರೆ 17 ಇಂಚನ್ನ ತಗೊಳ್ಳೋಣ. ತಗೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕೋಣ, ಪೂರ್ತಿ ಹಾಕೋಣ, ಪರವಾಗಿಲ್ಲ. ಈ ಕಡೆ ಬ್ಯಾಕ್ ಬರುತ್ತೆ, ಈ ಕಡೆ ಫ್ರಂಟ್ ಸೈಡ್ ಬರುತ್ತೆ. ನಮ್ಮ ಕಟಿಂಗ್ ಬಂದು ಬ್ಯಾಕು ಫ್ರಂಟು ಒಟ್ಟಿಗೆನೆ ಬರುತ್ತೆ. ಓಕೆನಾ? ಈ ಸೈಜ್ ಅವ್ರಿಗೆ ನೆಕ್ಕು 2.5, ಇದನ್ನೇ ನೀಟಾಗಿ ನೋಟ್ ಮಾಡ್ಕೊಳ್ಳಿ. ಶೋಲ್ಡರು ಭುಜ 3.5, ಸ್ಲೀವ್ ಹಾರ್ಮೋಲ್ ಕಂಕಳಿನ ಸುತ್ತ ಬಂದು 5.5ನೇ ತಗೋಬೇಕು. ಜಾಸ್ತಿ ತಗೊಂಡ್ರೆ ತುಂಬ ಲೂಸ್ ಬರುತ್ತೆ, ರಿಂಕಲ್ಸು ಕೂಡ ಬರುತ್ತೆ. ಅದಕ್ಕೆ ಇವ್ರಿಗೆ 5.5 ತಗೊಂಡ್ರೆ ಕರೆಕ್ಟಾಗಿ ಬರುತ್ತೆ, ಯಾವುದೇ ರಿಂಕಲ್ಸ್ ಬರ್ದೇನೆ ಬ್ಲೌಸು ಪರ್ಫೆಕ್ಟಾಗಿ ಬರುತ್ತೆ. ಓಕೆ, ಹಿಂಗೆ ತಗೊಂಡು ಹೀಗೆ ಲೈನ್ ಹಾಕಿ. ಬ್ಯಾಕಲ್ಲಿ 1 ಇಂಚ್ ಇಟ್ಕೊಂಡು ರೌಂಡ್ ಶೇಪ್ನ ತೆಗಿಬೇಕು. ಇಲ್ಲೂ ಲೈನ್ ಹಾಕ್ಕೊಳ್ಳಿ. ಫ್ರಂಟಲ್ಲಿ ಅರ್ಧ ಇಂಚ್ ಇಟ್ಕೊಳ್ಳಿ, ಇಲ್ಲೂ ಕೂಡ ಅರ್ಧ ಇಂಚು, ಇಲ್ಲೂ ಅರ್ಧ ಇಂಚ್ ಇಟ್ಕೊಂಡು ಈ ರೀತಿ ರೌಂಡ್ ಶೇಪ್ನ ತೆಗಿಬೇಕು. ಓಕೆ, ಅದಾದಮೇಲೆ ಫ್ರಂಟು ಡೀಪ್. ಕೆಲವ್ರು ಅನ್ಬೋದು, ಮ್ಯಾಮ್ 5.5 ಇಟ್ಕೊಂಡ್ರಿ ಕಂಕ್ಳು ಕೆಳಗಡೆ ಟೈಟ್ ಆಗಲ್ವಾ ಅಂತ. ಇಲ್ಲ, ಕರೆಕ್ಟಾಗಿಯೇ ಬರುತ್ತೆ. ನೀವು ಇನ್ನೊಂದ್ಸಲ ಹಿಂಗೆ ಚೆಕ್ಕು ಕೂಡ ಮಾಡ್ಕೋಬೋದು. ಇಲ್ಲಿ ನೋಡಿ, ಇದನ್ನು ಹಿಂಗೆ ಮಾಡಿ ತಗೊಳ್ಳೋದು ಯಾಕೆ ತೋರಿಸಲ್ಲ ಅಂದರೆ, ನೀವು ಕರೆಕ್ಟಾಗಿ ಚೆಕ್ ಮಾಡಲಿಲ್ಲ ಅಂತಂದರೆ ಸರಿ ಬರಲ್ಲ, ಮತ್ತು ಜಾಸ್ತಿ ಆಗಿ ಕಮ್ಮಿ ಆಗುತ್ತೆ ಅಂತ ನಿಮಗೆ ಇದರಲ್ಲಿ ತೋರಿಸ್ತಾ ಇಲ್ಲ. ಇದು ಕಾಮನ್ ಮೆಜರ್ಮೆಂಟ್ನ ಹೇಳ್ತಾ ಇರೋದು. ಇಲ್ಲಿಂದ ಇಟ್ಕೊಳ್ಳಿ ನೋಡಿ, ಈಗ ಇಟ್ಕೊಂಡಿದ್ದೀವಾ, ಇಲ್ಲಿದೆಯಾ ಇದು, ಹೀಗೆ ಹೀಗೇನೆ ಬರಬೇಕು. ಇವ್ರೇನಾರ ಅಟ್ಯಾಚಿಂಗಲ್ಲಿ ಹಿಂಗೆ ಉಲ್ಟಾ ಕೊಟ್ಟಿದ್ದಾರೆ, ಆ್ಯಕ್ಚುಲಿ ಮೇಲಕ್ಕೆ ಬರಬೇಕು ಅಳತೆ ಬ್ಲೌಸಲ್ಲಿ. ಈ ರೀತಿ ಬಂದಿದೆ. ಇಲ್ಲಿಗೆ ಬಂತಾ 5 ಬಂತಾ, ಅಟ್ಯಾಚಿಂಗಲ್ಲಿ ಶೋಲ್ಡರ್ ಅಟ್ಯಾಚಿಂಗ್ ಅರ್ಧ ಇಂಚು ಹೋಯ್ತಾ, ಟೋಟಲ್ ಎಷ್ಟಾಯಿತು 5.5. 5.5 ಇಟ್ಕೊಂಡ್ರೆ ಯಾವುದೇ ರಿಂಕಲ್ಸ್ ಬರದೆ ಬ್ಲೌಸು ಸ್ಲೀವ್ ಆಯಿತು, ತುಂಬ ಚೆನ್ನಾಗಿ ಬರುತ್ತೆ. ನೀವೇನಾರು ಅಯ್ಯೋ ಇವು ದಪ್ಪ ಇದ್ದಾರಪ್ಪ ಹಾರು ಇಟ್ಕೊಳ್ಳ ಅಂದರೆ ಈ ಭಾಗ ಲೂಸ್ ಆಗುತ್ತೆ. ನೀವು ಎಷ್ಟೋ ಬ್ಲೌಸ್ಗಳನ್ನ ನೋಡ್ಬೋದು, ಈ ಭಾಗ ಬಂದು ತುಂಬ ಗುಪ್ಪೆ ಥರ ಲೂಸ್ ಲೂಸಾಗಿ ಬರುತ್ತೆ. ಇವಾಗ ಅರ್ಥ ಆಯ್ತಲ್ವಾ? ಓಕೆ, ಹಾಗೇನೆ ಫ್ರಂಟು ಡೀಪ್ ತೋರಿಸ್ಬಿಡೋಣ.
ಫ್ರಂಟ್ ಡೀಪ್ ಇಲ್ಲಿ ಭುಜದಿಂದ ಕೆಳಭಾಗ ಈ ರೀತಿ ತಗೋಬೇಕು. ಇದನ್ನು ಹೀಗೆ ಇಟ್ಕೋಬೇಕು ಈ ರೀತಿ. ಎಷ್ಟಿದೆ ಹೀಗೆ? 6 ಇದೆ. ಅರ್ಧ ಇಂಚು ಎಕ್ಸ್ಟ್ರಾ 6.5. ಒಂದೇ ಒಂದೇ ಸಲ ಫ್ರಂಟು ಬ್ಯಾಕು ಒಟ್ಟೊಟ್ಟಿಗೆ ಮಾಡ್ಕೊತು ಅಂತಂದರೆ ನಮಗೆ ನೀಟಾಗಿ ಗೊತ್ತಾಗುತ್ತೆ ಎಲ್ಲಿ ತಪ್ಪು ಸರಿ ಅಂತ. ಒಂದು 3 ಇಂಚು ಸ್ಟ್ರೈಟ್ ಬಂದು ಒಂದು ಕಾಲು ಇಂಚು ಹೊರಗಡೆ ಹೋಗಿ ಈ ರೀತಿ ರೌಂಡ್ ಶೇಪ್ ತೆಗೆದ್ರೆ ಚೆನ್ನಾಗಿ ಬರುತ್ತೆ. ಓಕೆನಾ? ಅದಾದಮೇಲೆ ಬ್ಯಾಕ್ ಡೀಪ್ ಕರೆಕ್ಟಾಗಿ ಅಳತೆ ತೊಗೋಬೇಕು. ಅಳತೆ ತೊಗೊಳೋದ್ರಲ್ಲಿ ಮಿಸ್ ಆಯಿತು ಅಂದರೆ ನಿಮ್ಮ ಕಟ್ಟಿಂಗು ಕೂಡ ಹಾಳಾಗೋಯ್ತು ಅಂದರೆ ಸ್ಟಿಚಿಂಗ್ ಮಾಡಿದಾಗಲೂ ಕೂಡ ಬ್ಲೌಸ್ಗಳು ಪ್ರಾಬ್ಲಮ್ ಬರುತ್ತೆ. ಇಲ್ಲಿ ನೋಡಿ, ಹೀಗೆ ಇಲ್ಲೂ ಕೂಡ ಒಂದು ಲೈನ್ ಹಾಕ್ಕೊಳ್ಳಿ ಈ ಥರ. ಎಷ್ಟಿದೆ ರೆಡಿ ಬಂದು 10 ಇದೆ, ಅರ್ಧ ಇಂಚು ಎಕ್ಸ್ಟ್ರಾ 10.5ನ ತಗೋಬೇಕು. ಇಲ್ಲಿಂದ 10.5. ಓಕೆ, ಈಗ ತಗೊಂಡು ಇದು ಕೂಡ 3 ಇಂಚು ಸ್ಟ್ರೈಟ್ ಬಂದು ಸ್ವಲ್ಪ ಬ್ರಾಡಾಗಿ ರೌಂಡ್ ಶೇಪ್ನ ಈ ರೀತಿ ತೆಗಿಬೇಕು, ಚೆನ್ನಾಗಿ ಬರುತ್ತೆ. ರೌಂಡ್ ಶೇಪ್ ಇನ್ನೂ ಸ್ವಲ್ಪ ಬ್ರಾಡಾಗಿ ಹಾಕ್ಕೊಳ್ಳೋರಿಗೆ ಈ ರೀತಿ ಬ್ರಾಡಾಗಿ ರೌಂಡ್ ಶೇಪ್ ಕೂಡ ತೆಗಿಬೋದು. ಸ್ವಲ್ಪ ಅಗಲಾಗಿ ಬೆನ್ನಿರೋರಿಗೆ ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ. ಓಕೆನಾ? ಬೇಡ ನಮಗೆ ಡೀಪ್ ನಾರ್ಮಲ್ಲು ಅಂದರೆ ರೌಂಡೇ ತೆಗಿಬೇಕು. ಸ್ವಲ್ಪ ಬ್ರಾಡ್ ಬೇಕು ಅಂದರೆ ಇದನ್ನು ತೆಗಿಬೇಕು. ಜಾಸ್ತಿ ಬ್ರಾಡ್ ಹಾಕ್ತೀವಿ ಅಂದರೆ ಈ ರೀತಿನ ಬ್ರಾಡಾಗಿ ರೌಂಡ್ ಶೇಪ್ನ ತಗೋಬೋದು. ಓಕೆನಾ? ಇಷ್ಟೆಲ್ಲ ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಹೋಗೋಣವಾ? ಓಕೆ, ನೆಕ್ಸ್ಟ್ ಬಂದು ಮೊದಲನೇ ಉಕ್ಸಿನಿಂದ ಪಟ್ಟಿ ಪೀಸಿನ ಹೊರಗೆ. ಪಟ್ಟಿ ಪೀಸಿನ ಹೊರಗೆ ಎಷ್ಟಿದೆ? 4.5 ಇದೆ. ಅರ್ಧ ಇಂಚು ಎಕ್ಸ್ಟ್ರಾ 5. ಎಲ್ಲಿ ತಗೋಬೇಕಪ್ಪ ಅಂತಂದರೆ ಈ ಭಾಗ 5 ಇಂಚನ್ನ ತಗೋಬೇಕು. ಓಕೆ, ಅದಾದಮೇಲೆ ಫ್ರಂಟ್ ಲೆಂತ್ ಭುಜದಿಂದ ಇಲ್ಲಿ ಇಲ್ಲಿ ತಗೋಬೇಕು. ಎಷ್ಟಿದೆ ಭುಜದಿಂದ ಸೆಂಟ್ರಲ್ ಈ ಡಾಟ್ವರೆಗೂ ತಗೋಬೇಕು. 15 ಬರುತ್ತೆ. ಇಲ್ಲಿದೆಯಲ್ವಾ ಪಟ್ಟಿ ಪೀಸಿನವರೆಗೆ, ಭುಜದಿಂದ ಪಟ್ಟಿ ಪೀಸಿನವರೆಗೆ ಎಷ್ಟಪ್ಪ ಇದೆ? ರೆಡಿ ಬಂದು 15 ಇದೆ. ಅರ್ಧ ಇಂಚ್ ಅಟ್ಯಾಚಿಂಗಿಗೆ ಟೋಟಲ್ಲು 15.5ನ ತಗೋಬೇಕು. ಓಕೆ, 15.25 ಬರುತ್ತೆ, ಒಂದು ಕಾಲು ಇಂಚು ಕಮ್ಮಿ ಬಂದಿದೆ. ಸೊ ಈ ರೀತಿ ಬಂದಾಗ ಏನಪ್ಪ ಮಾಡಬೇಕು ಮ್ಯಾಮ್ ಅಂತ ನೀವು ಕೇಳಿದ್ರೆ ಪಟ್ಟಿ ಪೀಸ್ನ ಸ್ವಲ್ಪ ದೊಡ್ಡದು ಮಾಡಿಕೊಂಡ್ರೆ ಆಯಿತು. ಈಗ ನಾವು 3.5 3 3 ಮಾಡ್ಕೊತೀವಲ್ರಪ್ಪ, ಅದನ್ನು 3 ಇದು ಬಂದು 3.5 ಬದಲು ಸ್ವಲ್ಪ ದೊಡ್ಡದು ಅಂದರೆ 3.75 3 ಕಾಲು 3 ಕಾಲು ತೊಗೊಂಡ್ರೆ ಇಲ್ಲಿಗೆ ಇಲ್ಲಿಗೆ ಅಡ್ಜಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಬಟ್ಟೆ ಅಟ್ಯಾಚಿಂಗ್ ಕೊಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಓಕೆನಾ?
ನೀವು ಕೇಳ್ಬೋದು ಕ್ವಶನ್ನು, ಮ್ಯಾಮ್ 16 ಇಂಚು ಉದ್ದ ಇದೆ, 15 ಇಂಚು ಫ್ರಂಟ್ ಲೆಂತು 15 ಇದೆ, ಬ್ಯಾಕ್ ಲೆಂತು 16 ಇದೆ, ಮತ್ತು ಎರಡು ಒಂದೇ ಸಮ ಬರಲ್ವಾ, ಪಟ್ಟಿ ಪೀಸ್ ಹಾಕಿದ್ರೆ ಉದ್ದ ಆಗಲ್ವಾ ಅಂತ ಕ್ವಶನ್ ಕೇಳ್ಬೋದು. ಈ ಭಾಗ ಇದೆಯಲ್ಲ ಚೆಸ್ಟ್ ಹತ್ರ, ಇದು ಡಾಟ್ ಎಲ್ಲ ಹಿಡಿದಾಗ ಈ ಭಾಗ ಇಲ್ಲಿ ಲೂಸ್ ಆಗತ್ತೆ, ಮೇಲಕ್ಕೆ ಬರುತ್ತೆ. ಇಲ್ಲಿ ಪಟ್ಟಿ ಪೀಸ್ ಬಂದಾಗ ಇದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ಯಾವುದೇ ಅಪ್ ಅಂಡ್ ಉದ್ದ ತುಂಡ ಏನು ಬರಲ್ಲ, ಈ ಭಾಗ ಮೇಲಕ್ಕೆ ಬರುತ್ತೆ. ಓಕೆ, ನೆಕ್ಸ್ಟು ತೋಳಿನ ಕೆಳಭಾಗದಿಂದ ಪಟ್ಟಿ ಪೀಸಿನ ಹೊರಗೆ ಎಷ್ಟಿದೆ? 7.5 ಇದೆ. ಅರ್ಧ ಇಂಚು ಎಕ್ಸ್ಟ್ರಾ 8 ಇಂಚು ತಗೋಬೇಕು. ಆದರೆ ಇಲ್ಲಿ ತೋರಿಸ್ತೀನಿ ನೋಡಿ, ಇವರ ಅಳತೆ ಬ್ಲೌಸಲ್ಲಿ ಡಾಟ್ ಇಲ್ಲ, ಈ ಭಾಗ ಡಾಟ್ ಇಲ್ಲ. ನಾವು ಡಾಟ್ ಹಾಕೋಣ, ಕಪ್ಸು ನೀಟಾಗಿ ಕುತ್ಕೊಳ್ಳುತ್ತೆ. ಬರೀ 3 ಡಾಟ್ ಇದೆ, ಮೋಸ್ಟ್ಲಿ ಇವ್ರಿಗೂ ಡಾಟ್ ಇರುತ್ತೆ, ಅಪ್ ಆ್ಯಂಡ್ ಡೌನ್ ಬಂದಿರುತ್ತೆ ಮೋಸ್ಟ್ಲಿ. ಹಾಗಾಗಿ ಇವರು ಬಿಚ್ಚಿರ್ತಾರೆ ಅಳತೆ ಬ್ಲೌಸಲ್ಲಿ. ನಾವು ಡಾಟ್ ಹಾಕಿ ಕೊಟ್ಟರೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಕಪ್ಸುನ ಕಾರಣಕ್ಕೆ ನಾವು ಇದರಲ್ಲಿ 1 ಇಂಚಿನ ಎಕ್ಸ್ಟ್ರಾ ತಗೊತಾ ಇದ್ದೀವಿ. ಅಂದರೆ ಇಲ್ಲಿ ನಮಗೆ ಎಷ್ಟು ಬಂತಿದ್ದು 7.5 ಇದೆ, ಅರ್ಧ ಇಂಚು ಎಕ್ಸ್ಟ್ರಾ 8 ತೊಗೋಬೇಕು. ನಾವು ಡಾಟ್ ಇಟ್ಕೊಳ್ಳೋದ್ರಿಂದ ಇದನ್ನು 8.5 ಮಾಡ್ಕೊಳ್ಳೋಣ. ಅರ್ಥ ಆಯ್ತಲ್ವಾ ಯಾಕೆ ಅಂತ? ಈಗ ಈ ರೀತಿ ಶೇಪ್ ತೆಗಿಯೋಣ. ಇದು ಕೇಳ್ಬೋದು, ಮ್ಯಾಮ್ ಈ ಥರ ಶೇಪ್ ಬಂದಿದೆ ಯಾಕೆ ಅಂತ, ಈ ಹಿಂಗೆ ಬಂದಿದೆ, ನಮ್ಮದೆಲ್ಲ ಮಾಮೂಲಿ 1.5 ಇಟ್ಕೊಂಡು ಈ ಥರ ಬರುತ್ತೆ ಅಂತ ಕೇಳ್ಬೋದು. ದಪ್ಪ ಇರೋರಿಗೆ ಈ ಭಾಗ ಡಾಟ್ ಹಿಡಿದಾಗ ಪೂರ್ತಿ ಮೇಲಕ್ಕೆ ಹೋಗುತ್ತೆ ಅನ್ನೋ ಕಾರಣಕ್ಕೆ ನಾವು ಇದನ್ನು ಈ ರೀತಿ ಮಾಡ್ಕೋಬೇಕು. ಅರ್ಥ ಆಯ್ತಲ್ಲ? ಇವಾಗ ಕಟಿಂಗ್ ಮಾಡೋಣ. ಕಟಿಂಗ್ ಹೆಂಗಿರ್ಬೇಕಪ್ಪ ಅಂದರೆ ನೀಟಾಗಿ ರೌಂಡ್ ಶೇಪು ಕಟಿಂಗ್ ಇರಲಿ, ಆಮೇಲೆ ಮಿಕ್ಕಿದ್ದು ಬರುತ್ತೆ. ಓಕೆ, ಇಲ್ಲೂ ಅಷ್ಟೇ ನೀಟಾಗಿ ರೌಂಡ್ ಶೇಪ್ ಬರಲಿ. ಈ ರೀತಿ ಕಟ್ ಮಾಡ್ಕೋಬೇಕು. ಓಕೆ ನೋಡಿ, ಈ ರೀತಿ ಕಟಿಂಗ್ ಆಯಿತು. ಇದಾದಮೇಲೆ ಪಟ್ಟಿ ಪೀಸ್ ಹೇಳಿದ್ನಲ್ವ, ಪಟ್ಟಿ ಪೀಸ್ ಎಷ್ಟಪ್ಪ ತಗೋಬೇಕು ಅಂತಂದರೆ ಪಟ್ಟಿ ಪೀಸ್ ಬಂದು 3.5 ಬದಲು 3.75 ತಗೋಣ, ಅಲ್ಲಿ ಕಾಲು ಭಾಗ ಕಮ್ಮಿ ಇರೋದ್ರಿಂದ. ಆಮೇಲೆ ಇಲ್ಲಿ 2 ಇಂಚು ತಗೊಂಡು ಇಲ್ಲಿ 3.25 ತಗೊಳ್ಳೋಣ. ಓಕೆ, ಲಾಸ್ಟಲ್ಲೂ ಕೂಡ 3.25 ತಗೊಳ್ಳೋಣ. ಉದ್ದ ಬಂದು ನಾವು 11 ಇಟ್ಕೊಳ್ಳೋಣ.
ಈ ರೀತಿ ಪಟ್ಟಿ ಪೀಸು ಕಟ್ ಮಾಡ್ಕೊಳ್ಳೋದು. ಲೈನಿಂಗ್ ಬ್ಲೌಸ್ಗೆ ಪಟ್ಟಿ ಪೀಸ್ ಬಂದು 4 ಬೇಕು. ಮೈನ್ ಫ್ಯಾಬ್ರಿಕ್ ಬಂದು ಎಷ್ಟು ಬೇಕು? ಮೈನ್ ಫ್ಯಾಬ್ರಿಕ್ ಬಂದು 2 ಬೇಕು. ಓಕೆನಾ? ಪಟ್ಟಿ ಲೈನಿಂಗ್ ಬಂದು 4 ಬೇಕು. ಓಕೆ, ಇಷ್ಟ ಆಯ್ತಲ್ವಾ? ಇದನ್ನು ಇನ್ನೆರಡು ಕಟ್ ಮಾಡ್ಕೊತೀನಿ. ಸ್ಲೀವ್ ಕಟ್ ಮಾಡಿದ್ಮೇಲೆ ಮಿಕ್ಕಿದ ಮೇಲೆ ಪಟ್ಟಿ ಪೀಸ್ಗೆ ಜಾಬ್ ಸಿಗುತ್ತೆ. ಇದಾದಮೇಲೆ ಡಾಟ್ ಹಾಕೋಣ. ಡಾಟೇ ತುಂಬ ಇಂಪಾರ್ಟೆಂಟು, ನೀಟಾಗಿ ನೋಡ್ಕೊಳ್ಳಿ. ಇಲ್ಲಿಂದ ಇಲ್ಲಿ ಸೆಂಟರು 5 ಇದೆ ಅಲ್ಲ, 5ರಲ್ಲಿ ಅರ್ಧ ಮಾಡಿದ್ರೆ 2, ಮುಂದಕ್ಕೆ ನಾವು 2 ಇಂಚಿಗೆ ಲೈನ್ ಹಾಕ್ಕೋಬೇಕು ಈ ರೀತಿ. ಇಲ್ಲಿಂದ 3.5, ಡಾಟು ತುಂಬ ಇಂಪಾರ್ಟೆಂಟು. 1.5ಗೊಂದು ಚುಕ್ಕಿ ಇಟ್ಕೊಳ್ಳಿ, ಮತ್ತು 1.5ಗೊಂದು ಚುಕ್ಕಿ ಇಟ್ಕೊಳ್ಳಿ. ಮೇಲ್ಗಡೆ ಬಂದು 2.5 ತಗೊಳ್ಳಿ, ಈ ಸೈಜ್ ಅವ್ರಿಗೆ, ಎಲ್ಲ ಸೈಜ್ಗೂ ಅಲ್ಲ. ಓಕೆ, ಆಮೇಲೆ ಈ ರೀತಿ ಮಾರ್ಕ್ ಹಾಕ್ಕೊಳ್ಳಿ. ಈ ಡಾಟ್ ಬಂದು ಸೆಂಟ್ರಲ್ಲೇ ಇರಬೇಕು, ತುಂಬ ಇಂಪಾರ್ಟೆಂಟ್. ಆಮೇಲೆ ಆ ಕಡೆ ಈ ಕಡೆ ಹೋಗಿತ್ತು, ಇದು ಸೆಂಟ್ರಲ್ಲೇ ಇರಬೇಕಿದು. ಓಕೆ, ಇದು ಸೆಂಟ್ರಲ್ಲೇ ಬರಬೇಕು. 12 ಬಂದ್ರೂ ತೊಂದರೆ ಇಲ್ಲ. ಈ ರೀತಿ ಬರಬೇಕು. ನೆಕ್ಸ್ಟು ಈ ಭಾಗ 2 ಇಂಚ್ ಇಟ್ಕೋಬೇಕು. ಈ ಟೇಪ್ನ ಹೀಗೆ ಇಟ್ಕೋಬೇಕು. ಮೇಲ್ಗಡೆಗೆ ಬಂದು ಇವರಿಗೆ 5 ಇಂಚು ತಗೋಬೇಕು. ಹಿಂಗೆ ಕ್ರಾಸ್ ಮಾಡಿಕೊಂಡು ಈ ಲೈನ್ನ ಹಾಕ್ಕೋಬೇಕು. ಓಕೆನಾ? ಅದಾದಮೇಲೆ ಇಲ್ಲಿಗೆ ಬರಬೇಕಿದು. ಇಲ್ಲಿಂದ 1 ಇಂಚ್ ತೊಗೋಬೇಕು. 1 ಇಂಚ್ ತಗೊಂಡು ಈ ರೀತಿ ಇಟ್ಕೋಬೇಕು. ಈ ಲೈನ್ಗೂ ನಾವು 3.5 ಇಟ್ಕೊಂಡಿರ್ತೀವಲ್ಲ, ಈ ಡಾಟು ಒಂದೇ ಸಮ ಬರಬೇಕು. ಇಲ್ಲಿ ಇಟ್ಕೊಂಡು ಇಲ್ಲಿಂದ 3.5 ತೊಗೋಬೇಕು. ನೋಡಿ, ಈ ರೀತಿ ತಗೋಬೇಕು ಡಾಟ್. ಇದು ತುಂಬ ಇಂಪಾರ್ಟೆಂಟು. ನೀಟಾಗಿ ಇಷ್ಟೇ ಬರಬೇಕು. ಆವಾಗ ನಿಮಗೆ ಬ್ಲೌಸು ಲೂಸಾಗೂ ಬರುತ್ತೆ, ನೀಟಾಗಿ ಶೇಪಲ್ಲಿ ಕುತ್ಕೊಳ್ಳುತ್ತೆ. ಕೆಲವರು ಹೇಳ್ತಾರೆ ಪ್ರೆಸ್ ಆದಂಗೆ ಬರುತ್ತೆ ಮ್ಯಾಮ್ ಅಂತ. ಈ ಥರ ಡಾಟ್ಗಳು ಹಾಕ್ಕೊಂಡು ಹೊಲಿರಿ, ಏನೂ ಪ್ರಾಬ್ಲಮ್ ಆಗಲ್ಲ, ಕರೆಕ್ಟಾಗಿ ಬರುತ್ತೆ. ಓಕೆ ಓಕೆ, ಇಷ್ಟ ಆಯ್ತಲ್ವಾ? ಇವಾಗ ಇದನ್ನು ಸ್ಯಾರಿಲಿ ಬ್ಲೌಸ್ ಪೀಸ್ ಇಷ್ಟೊಂದು ಬಂದಿದೆ. ನೀವು ಆದಷ್ಟು ಇವ್ರಿಗೆ 1.5 ಮೀಟ್ರು 1.25 ಮೀಟ್ರೇ ತೊಗೊಳ್ಳಿ. ಬೇರೆ ಪೀಸ್ ತೊಗೋಬೇಕಾದ್ರೆ ಸ್ಯಾರಿಲಿ ಬಂದಿರೋದಾದರೆ ಆಗತ್ತೆ, ಕಾರಣ ಇದು ಪನ್ನ ಇರುತ್ತೆ, ಇದನ್ನು ಉದ್ದ ಇರುತ್ತೆ ಅಲ್ವಾ, ಆಗತ್ತೆ. ಈ ಥರ ಡಿಸೈನ್ಗಳು ಬಂದವ ನೋಡಿಕೊಂಡು ಮಾಡ್ಕೊಳ್ಳಿ, ಯಾವ ರೀತಿ ಬಂದಿರುತ್ತೆ ಈ ಲೈನ್ಸ್ ಎಲ್ಲ ಅಂತ ನೋಡಿಕೊಂಡು. ಇದು ಈ ರೀತಿ ಬಂದಿದೆ ಅಲ್ವಾ, ಈ ರೀತಿ ಫೋಲ್ಡಿಂಗ್ನ ಮಾಡ್ಕೋಬೇಕು. ಒಂದೇ ಸಲ ಬ್ಯಾಕು ಫ್ರಂಟು ಎಲ್ಲ ಒಟ್ಟೊಟ್ಟಿಗೆ ಇಟ್ಕೊಂಡು ನಾವು ಕಟ್ ಮಾಡ್ಕೊಳ್ಳೋಣ. ಇದು ಬ್ಯಾಕು ಫೋಲ್ಡಿಂಗ್ ಒಂದು ಅರ್ಧ ಇಂಚು ಬಿಟ್ಕೊಳ್ಳಿ. ಆಮೇಲೆ ಫ್ರಂಟ್ ನೋಡಿ, ಇನ್ನೊಂದು ನಾನು ಮಾಮೂಲಿ ಒಂದು ಪ್ಲೈನ್ ಬ್ಲೌಸ್ ನಿಮ್ಮ ಇದ್ರಲ್ಲಿ ಚಾನಲಲ್ಲಿ ತೋರಿಸಿದ್ದೆ ನೋಡಿ, bhuvan tailoring class ಚಾನಲಲ್ಲಿ ತುಂಬ ಸಲ ತೋರಿಸಿದ್ದೀನಿ. ಈ ರೀತಿನೇ ಇಟ್ಕೊಂಡು ನಾವು ಕಟ್ ಮಾಡಿರ್ತೀವಿ, ಕಾರಣ ಬಟ್ಟೆ ಜಾಸ್ತಿ ಇರುತ್ತೆ, ಹಾಗಾಗಿ ನಾವು ಈ ರೀತಿ ಕಟ್ ಮಾಡ್ಕೊತೀವಿ. ಬಟ್ಟೆ ಇವಾಗ ಇವರಿಗೆ ಜಾಸ್ತಿ ಬೇಕಾಗಿರೋದ್ರಿಂದ ನಾವು ಈ ರೀತಿನ ಬಟ್ಟೆನ ಇಟ್ಕೋಬೇಕು.
ಇದ್ರಲ್ಲಿ ನಮಗೆ ಸಾಕಾಗುತ್ತೆ, ಬಟ್ ಈ ಸೈಜ್ ಅವ್ರಿಗೆ ನಿಮಗೆ ಸಾಕಾಗಲ್ಲ. ಈ ರೀತಿ ಆಪೋಸಿಟ್ ಇಟ್ಕೊಳ್ಳಿ. ಇಲ್ಲಿ ನಾವು ಓಪನ್ ಮಾಡ್ಕೊಳ್ಳೋಣ. ಇಲ್ಲಿ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಇದನ್ನು ಉಲ್ಟಾ ಹಾಕಬೇಡಿ, ಇದು ಕ್ಲೋಸೇ ಇರಬೇಕು, ಈ ರೀತಿನೇ ಬರಬೇಕು. ಓಕೆನಾ? ಇದು ಈ ರೀತಿ ಬಂದಿರುತ್ತೆ, ಇದು ಈ ರೀತಿ ಇಟ್ಕೊಳ್ಳಿ. ಪಟ್ಟಿ ಪೀಸ್ ಬೇಕಿದ್ರೆ ನೀವು ಇಲ್ಲೂ ಕೂಡ ಸಿಗುತ್ತೆ, ಕಟ್ ಮಾಡ್ಕೋಬೋದು. ಓಕೆ, ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಇಟ್ಕೊಂಡು ಪ್ಲೈನ್ ಬ್ಲೌಸ್ಗಿಂತ ಲೈನಿಂಗ್ ಬ್ಲೌಸ್ ತುಂಬಾ ಈಸಿ ಕಂಡ್ರು, ಆರಾಮಾಗಿ ಹೊಲ್ದು ಹಾಕ್ಬಿಡ್ಬೋದು. ಅದರಲ್ಲೂ ಒಟ್ಟು ಅಟ್ಯಾಚಿಂಗ್ ಉಲ್ಟಾ ಕಿನಾರಿ ಆದರೆ ಇನ್ನೂ ಚೆಂದ. ಬಟ್ ಇದನ್ನು ಎಮ್ಮಿಂಗ್ ಮಾಡೋದು ತೋರಿಸ್ಕೊಡ್ತೀನಿ. ಇವಾಗೆಲ್ಲ ತುಂಬ ಜನ ಎಮ್ಮಿಂಗ್ ಕೇಳ್ತಾರೆ, ಪೈಪಿಂಗ್ ಕೇಳ್ತಾರೆ. ಬಟ್ ಇದು ದಪ್ಪ ಇರೋದ್ರಿಂದ ಪೈಪಿಂಗ್ ನೀಟಾಗಿ ಕಾಣಿಸಲ್ಲ, ಹಾಗಾಗಿ ಇದು ಎಮ್ಮಿಂಗ್ ಮಾಡ್ತೀವಿ, ಅದನ್ನು ನಿಮಗೆ ತೋರಿಸ್ಕೊಡ್ತೀವಿ. ನೋಡಿ, ಈ ರೀತಿ ಮಾಡಿ ಈ ರೀತಿ ಕಟ್ ಮಾಡಿ ಇಟ್ಕೊಳ್ಳಿ. ಹೊಲಿಬೇಕಾದ್ರೆ ನೀಟಾಗಿ ನಿಮಗೆ ಹೊಲಿಬೇಕಾದ್ರೆ ಹೇಗೆ ಹೊಲಿಬೇಕು ಅನ್ನೋದು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಓಕೆನಾ? ಇದಾದಮೇಲೆ ಸ್ಲೀವ್ ಪಟ್ಟಿ ಪೀಸ್ ಕಟಿಂಗ್ ಬರುತ್ತೆ. ಸ್ಲೀವ್ ಕಟಿಂಗು ಸ್ಟಿಚಿಂಗು ಒಂದೇ ವಿಡಿಯೋದಲ್ಲಿ ಹಾಕ್ತೀನಿ, ಯಾಕಂದರೆ sleeve cutting ತುಂಬ ಜನ ಕನ್ಫ್ಯೂಷನ್ ಇರುತ್ತೆ. ಹಾಗಾಗಿ ನಾವು ಸ್ಲೀವ್ ಕಟಿಂಗು ಸ್ಟಿಚಿಂಗು ಒಂದೇ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಹೀಗೆ ಪಟ್ಟಿ ಪೀಸ್ ಈ ಜಾಗದಲ್ಲಿ ಮಿಕ್ಕಿದೆ ಅಲ್ಲ, ಇದರಲ್ಲಿ ನಾವು ಕಟ್ ಮಾಡ್ಕೊಳ್ಳೋಣ. ಆಮೇಲೆ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಬರುತ್ತೆ. 2 ಇಂಚು ಉಕ್ಸ್ ಪಟ್ಟಿ, 2.5 ಇಂಚು ಕಾಜಾ ಪಟ್ಟಿ. ಬಾಡಿ ಕಟಿಂಗು ಕಂಪ್ಲೀಟ್ ಆಯಿತು. ಇದು ಕಾಜಾ ಪಟ್ಟಿಗೆ ಬೇಕಾಗುತ್ತೆ. ಕಾಜಾ ಪಟ್ಟಿಗೆ ಲೈನಿಂಗು ಮತ್ತು ಮೈನ್ ಫ್ಯಾಬ್ರಿಕ್ಕು ಎರಡೂ ಬೇಕು. ಉಕ್ಸ್ ಪಟ್ಟಿಗೆ ಬರೀ ಲೈನಿಂಗ್ ಸಾಕು. ಇದು 2.5 ಇಂಚಿದ್ರೆ ಸಾಕಾಗುತ್ತೆ. ತುಂಬ ದೊಡ್ಡದು ಬೇಡ, ಸರಿ ಚೆನ್ನಾಗಿ ಬರಲ್ಲ. 2.5 ಇಂಚಿದ್ರೆ ಸಾಕಾಗುತ್ತೆ. ನೋಡಿದ್ರಲ್ವಾ ಯಾವ ರೀತಿ ಇದನ್ನ ಮಾರ್ಕ್ ಹಾಕಿ ಕಟ್ ಮಾಡಬೇಕು ಮತ್ತೆ ಡಾಟ್ ಮಾರ್ಕ್ ಹೇಗೆ ಹಾಕಬೇಕು ಅಂತೇಳಿ. ನೀವು ಕೂಡ ಪೇಪರ್ ಪ್ರಾಕ್ಟೀಸ್ ಮಾಡಿ. ಸ್ಟಾರ್ಟಿಂಗಲ್ಲಿ ಮಾಡೋರು ಪೇಪರ್ ಪ್ರಾಕ್ಟೀಸ್ ಮಾಡಿ, ಅದು ಬಂದ ಮೇಲೆ ಬೇಕಿದ್ರೆ ಬಟ್ಟೆ ಕಟ್ ಮಾಡಿ ಪ್ಲೈನ್ ಹೊಲ್ದ ಮೇಲೆ ನೀವು ಲೈನಿಂಗ್ ಮಾಡಿ, ಆಯಿತಾ? ಬರೋರು ಆರಾಮ್ಸೆ ಹೊಲ್ಕೊಳ್ಳಿ, ಬರ್ಲಿಲ್ದವರು ಪೇಪರ್ ಕಟಿಂಗ್ ಮಾಡಿ ಆಮೇಲೆ ಪ್ಲೈನ್ ಬ್ಲೌಸ್ ಹೊಲ್ದು ಆಮೇಲೆ ಲೈನಿಂಗ್ ಬ್ಲೌಸ್ನ ಹೊಲಿಬೇಕು. ಓಕೆನಾ? ಸರಿ ಕಣ್ರೋ, ನೋಡಿದ್ರಿ ಅಲ್ವಾ? ಇಷ್ಟ ಆಯ್ತಾ? ಇಷ್ಟ ಆಗದೆ ಇರುತ್ತಾ ಇಷ್ಟು ಚೆನ್ನಾಗಿ ಹೇಳ್ಕೊಟ್ರೆ? <laughs> ಓಕೆ, ಸರಿ, ಹಾಗಾದರೆ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾಳೆ ಕ್ಲಾಸಲ್ಲಿ ಇದನ್ನು ಸ್ಟಿಚಿಂಗ್ ಹೇಗೆ ಮಾಡಬೇಕು ಅನ್ನೋದು ಕೂಡ ಹೇಳ್ಕೊಡ್ತೀನಿ. ಓಕೆ, ಸರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.